ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸ್ಟ್ ತಿಂಗಳ ಧನುಸ್ಸು ರಾಶಿಯ ಮಾಸ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಧನುಸ್ಸು ರಾಶಿ ಅಥವಾ ಧನುರಾಶಿಗೆ ಆಗಸ್ಟ್ ತಿಂಗಳು ಬಹಳ ಒಂದು ಉತ್ತಮ ಫಲವನ್ನು ಕೊಡುವಂಥ ತಿಂಗಳಾಗಿದೆ. ಶ್ರಾವಣ ಮಾಸ, ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ನಿಮಗೆ ಮಂಗಳನ ಒಂದು ಅನುಗ್ರಹ ಮಂಗಳದಾಯಕವಾದ ಫಲವನ್ನು ಕೊಡಲಿದೆ. ಅಪರೂಪಕ್ಕೆ ಸಿಗುವಂಥದ್ದು ಯಾವಾಗಲೂ ಮಂಗಳನ ಅನುಗ್ರಹ. ಎಲ್ಲ ರಾಶಿಗಳಿಗೂ ವರ್ಷದಲ್ಲಿ ಕೇವಲ ಒಂದು ಮೂರು ತಿಂಗಳ ಒಂದು ಅವಧಿಯಲ್ಲಿ, ಅಂದರೆ ಬೇರೆ ಬೇರೆ ತಿಂಗಳಲ್ಲಿ ಒಂದು ಮೂರು ಬಾರಿ ಅಷ್ಟೇ ಅವಕಾಶ ಸಿಗುತ್ತೆ. ವರ್ಷದಲ್ಲಿ ಮೂರು ಬಾರಿ ಸಿಗುವಂಥ ಅವಕಾಶದಲ್ಲಿ ನಿಮಗೆ ಈ ಬಾರಿ ಆ ಧನುರಾಶಿಗೆ ಮಂಗಳನ ಅನುಗ್ರಹ ಇರುತ್ತೆ. ಇಪ್ಪತ್ತೈದರವರೆಗೆ, ಆಗಸ್ಟ್ ಇಪ್ಪತ್ತೈದರವರೆಗೆ ಮಂಗಳನು ನಿಮಗೆ ವಿಶೇಷವಾಗಿ ಆತನು ಷಷ್ಠದಲ್ಲಿ ಇದ್ದು ಲಾಭವನ್ನು ಜಯವನ್ನು ಕೊಡುತ್ತಾನೆ. ಹಾಗಾಗಿ ನಿಮ್ಮ ಒಂದು ತಿಂಗಳ ಭವಿಷ್ಯದಲ್ಲಿ ಭೂಮಿ, ಮನೆ, ವಾಹನ ಯೋಗ ಅಂತೇಳಿ ಬಂದಿದೆ. ಆ ಭೂಮಿ, ಮನೆ, ವಾಹನ ಯೋಗ, ಅದರ ಜೊತೆಗೆ ಕಲಹ ಮತ್ತು ಶತ್ರು ಕಾಟದ ಬಗ್ಗೆ ಎಚ್ಚರ ಅಂತಲೂ ಬಂದಂತಹ ಒಂದು ಆ ಒಂದು ಹೆಡ್ಡಿಂಗ್ ಬಂದಿದೆ. ಹಾಗಾಗಿ ಅಲ್ಲಿ ವಿಶೇಷವಾಗಿ ಮಂಗಳನ ಅಪರೂಪದ ಅನುಗ್ರಹ ನಿಮ್ಮ ರಾಶಿಗೆ ಸಿಗುವಂಥದ್ದು ಈ ಶ್ರಾವಣ ತಿಂಗಳಲ್ಲಿ ನಿಮಗೆ ಒಂದು ಅದೃಷ್ಟವನ್ನು ತಂದುಕೊಡುವಂಥದ್ದು. ಅದೇ ರೀತಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಈ ತಿಂಗಳು ಪೂರ್ತಿ ಈ ಆಗಸ್ಟಲ್ಲಿ ಶುಕ್ರನ ಅನುಗ್ರಹ ಭಾಳ ಉತ್ತಮ ಇರುತ್ತೆ. ಆತನು ಭಾಗ್ಯಸ್ಥಾನದಲ್ಲಿ ವಿಶೇಷವಾದ ಶುಭ ಫಲವನ್ನು ನಿಮಗೆ ಕೊಡ್ತಿದ್ದಾನೆ. ಹಾಗೆಯೇ ವಿಶೇಷವಾಗಿ ನಿಮಗೆ ಇರುವಂತಹ ಕೇತುವಿನ ಬೆಂಬಲ ತಿಂಗಳು ಪೂರ್ತಿ ಇರಲಿದೆ. ಕೇತು ಗ್ರಹದ ಬೆಂಬಲ ಸಹ ತಿಂಗಳು ಪೂರ್ತಿ ಇರುವಂಥದ್ದು. ಹಾಗಾಗಿ ಈ ಮೂರು ಗ್ರಹಗಳು ನಿರಂತರ ನಿಮಗೆ ಉತ್ತಮ ಫಲವನ್ನು ತಿಂಗಳು ಕೊಡ್ತಾ ಇರ್ತವೆ. ತಿಂಗಳ ಕೊನೆಯ ಭಾಗದಲ್ಲಿ ಅಂದರೆ ಸುಮಾರು ಇಪ್ಪತ್ತೈದರ ಹೊತ್ತಿಗೆ ಅಲ್ಲಿ ಮಂಗಳ ಮತ್ತು ಶುಕ್ರರ ಒಂದು ಬದಲಾವಣೆ ಆಗುವಂಥದ್ದಿದೆ. ಆವಾಗ ಸ್ವಲ್ಪ ಆ ಬಲಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಆದರೆ ಅಲ್ಲಿವರೆಗೂ ತಿಂಗಳ ಮುಕ್ಕಾಲು ಭಾಗ ಅಂದರೆ ಸುಮಾರು ಇಪ್ಪತ್ತ್ನಾಲ್ಕು ತಾರೀಕಿನವರೆಗೂ ನಿಮಗೆ ವಿಶೇಷವಾಗಿ ಈ ಶುಕ್ರ ಮಂಗಳರ ವಿಶೇಷ ಅನುಗ್ರಹ ಜೊತೆಗೆ ಕೇತುವಿನ ಒಂದು ವಿಶೇಷ ಅನುಗ್ರಹ ತಿಂಗಳ ಪೂರ್ತಿ ಇರುವಂಥದ್ದು ಉತ್ತಮ ಒಂದು ಆಶಾದಾಯಕವಾಗಿದೆ. ಅಲ್ಲದೆ ಚಂದ್ರ ಅನುಗ್ರಹ, ಚಂದ್ರ ಅನುಗ್ರಹ ಅದು ವ್ಯತ್ಯಾಸ ಆಗ್ತಿರುತ್ತೆ ದಿನದ ದಿನಕ್ಕೆ. ಚಂದ್ರನ ಚಲನೆಗೆ ಅನುಗುಣವಾಗಿ ಎರಡು ಕಾಲು ದಿನಗಳಿಗೊಮ್ಮೆ ಚಂದ್ರನ ಚಲನೆ ರಾಶಿಯನ್ನು ಪರಿವರ್ತನೆ ಮಾಡ್ತಾ ಇರುತ್ತೆ. ಹಾಗಾಗಿ ಅಲ್ಲಿ ಚಂದ್ರನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಹದಿನಾರು ದಿನಗಳಲ್ಲಿ ಚಂದ್ರನ ವಿಶೇಷವಾದ ಬೆಂಬಲ ಸಿಗಲಿದೆ. ಹಾಗಾಗಿ ಶ್ರಾವಣದಲ್ಲಿ ನೀವು ಅಂದುಕೊಂಡ ಹಲವಾರು ಈ ಭೂಮಿಗೆ ಸಂಬಂಧಿತ ಕೆಲಸಗಳು, ಜೊತೆಗೆ ಮನೆ ಕಟ್ಟುವಂಥ ವಿಚಾರ ಅಥವಾ ಈ ಕೋರ್ಟ್ ಕಚೇರಿ ವಿಚಾರ, ಕೃಷಿಯ ವಿಚಾರ, ತೋಟಗಾರಿಕೆ ವಿಚಾರ ಮುಂತಾದ ಹಲವಾರು ಸ್ಥಿರ ಕಾರ್ಯಗಳನ್ನು ನೀವೇನೇನು ಮಾಡಿಕೊಂಡಿದ್ರೋ ಅವೆಲ್ಲವೂ ಈ ತಿಂಗಳಲ್ಲಿ ಅದಕ್ಕೆ ಒಂದು ಚಾಲನೆ ಸಿಗಲಿದೆ. ಇನ್ನು ಯಾರು ಉದ್ಯಮ, ವ್ಯಾಪಾರ, ವೃತ್ತಿ, ಇಂಡಸ್ಟ್ರಿ ಎಲ್ಲ ನಡೆಸ್ತಾರೋ ಅವರಿಗೂ ಸಹ ಉದ್ಯಮದಲ್ಲಿ, ವ್ಯಾಪಾರದಲ್ಲಿ ಪ್ರಗತಿದಾಯಕ ಲಕ್ಷಣ, ಅನೇಕ ರೀತಿಯ ಇಂಡಸ್ಟ್ರಿಯನ್ನು, ಉದ್ಯಮವನ್ನು ಆರಂಭ ಮಾಡಲಿಕ್ಕೆ ಚಾಲನೆಗಳು ಸಿಗುವಂಥದ್ದು, ಸರ್ಕಾರದ ಯೋಜನೆಗಳ ಲಾಭ ಸಿಗುವಂಥದ್ದು, ರಾಜಕೀಯ ಮೂಲದವಾದ ನಿಮಗೆ ಬೆಂಬಲಗಳು ಇತ್ಯಾದಿ ಎಲ್ಲ ಸಿಗುವಂಥದ್ದು. ಈ ರೀತಿ ಹಲವಾರು ಶುಭ ಸಂಗತಿಗಳು ಈ ತಿಂಗಳಲ್ಲಿ ಈ ಧನುರಾಶಿಯವರಿಗೆ ಅನುಭವಕ್ಕೆ ಬರಲಿದೆ.
ಇನ್ನು ಇದರ ಜೊತೆಗೆ ಕೆಲವೊಂದು ಎಚ್ಚರಿಕೆ ಹೆಜ್ಜೆ ಸಹ ಅಲ್ಲಿ ಬಂದಿದೆ. ಕಲಹ, ಶತ್ರುಕಾಟ ಇತ್ಯಾದಿಗಳ ಬಗ್ಗೆ ಎಚ್ಚರ ಅಂಥೇಳಿ ಒಂದು ಲೈನ್ ಬಂದಿದೆ. ಅದು ಹಾಗೆಯೇ ಸಾಮಾನ್ಯವಾಗಿ ಆಗಲೇ ಹೇಳಿದಂತೆ ನಿಮಗೆ ಈ ಮೂರು ಗ್ರಹಗಳು ಅತ್ಯುತ್ತಮವಾಗಿ ತಿಂಗಳು ಪೂರ್ತಿಗೊಳ್ಳುತ್ತೆ. ಇನ್ನು ಉಳಿದಂತಹ ಈ ಐದು ಗ್ರಹಗಳು, ಚಂದ್ರನು ಸುಮಾರು ಹದಿನಾರು ದಿನಗಳಲ್ಲಿ ಒಳ್ಳೆಯದನ್ನು ಕೊಡ್ತಾನೆ. ಹಾಗಾಗಿ ಇನ್ನುಳಿದ ಒಂದು ಆ ಐದು ಗ್ರಹಗಳಲ್ಲಿ ನಿಮಗೆ ಯಾವ ವ್ಯತ್ಯಾಸ ಬರ್ತದೆ ಅಂದರೆ ರವಿಯ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರೋದಿಲ್ಲ. ರವಿ ನಿಮಗೆ ಅಲ್ಲಿ <coughs> ಇರುವಂತಹ ಎಂಟು ಒಂಬತ್ತರ ಸ್ಥಾನದಲ್ಲಿ ರವಿಯ ಚಲನೆಗಳು ಆಗ್ತಿರೋದ್ರಿಂದ ಕೆಲವೊಬ್ಬರಿಗೆ ಯಾರಿಗೆ ಆರೋಗ್ಯದಲ್ಲಿ ಯಾಗ ಈಗಾಗಲೇ ಯಾವುದೇ ಸಮಸ್ಯೆ ಇದ್ದರೆ, ಉದಾಹರಣೆಗೆ ಬಿ ಪಿನೋ, ಹಾರ್ಟ್ ಪ್ರಾಬ್ಲಮ್ಮೋ, ಡಯಾಬಿಟಿಸೋ, ಇಲ್ಲ ಆಸ್ತಮನೋ, ಅಲರ್ಜಿನೋ, ಇಲ್ಲ ಜಾಯಿಂಟ್ ಪೇನೋ ಇತ್ಯಾದಿ ಯಾವುದೇ ಸಮಸ್ಯೆ ಇದ್ದಂಥವರಿಗೆ ಈ ತಿಂಗಳಲ್ಲಿ ಅಂದರೆ ಆಗಸ್ಟ್ ತಿಂಗಳಲ್ಲಿ ಅಂತಹ ಸಮಸ್ಯೆಗಳು ಸ್ವಲ್ಪ ಹೆಚ್ಚಳ ಆಗ್ಬೋದು ಅಥವಾ ಅಂತಹ ನೋವುಗಳು ಸ್ವಲ್ಪ ಹೆಚ್ಚಳ ಆಗ್ಬೋದು. ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಬೇಕು. ರವಿ ಅನುಗ್ರಹದ ಕೊರತೆ ನಿಮಗೆ ತಿಂಗಳು ಪೂರ್ತಿ ಇದೆ. ಹಾಗಾಗಿ ಆ ರವಿ ಅನುಗ್ರಹದ ಕೊರತೆಯಿಂದಾಗಿ ನಿಮಗೆ ಇಂಥ ಒಂದು ಆರೋಗ್ಯದಲ್ಲಿ ತೊಂದರೆಗಳು ಬರುತ್ತೆ. ಇನ್ನು ಕೆಲವೊಂದು ಅಸಮಾಧಾನಕರದ ಘಟನೆಗಳು ಬಂಧುಗಳಿಂದ ಜರಗ್ಬೋದು. ಬಂಧುಗಳ ಮಧ್ಯೆ, ಮಿತ್ರರ ಜೊತೆಗೆ ಏನಾದರೂ ಒಂದು ಅಸಮಾಧಾನದ ವಾತಾವರಣ ಏರ್ಪಡೋದು ಅಥವಾ ಅವರ ಜೊತೆಗೆ ಏನಾದರೂ ವಾಗ್ವಾದ, ಕಲಹಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ರವಿ ಅನುಗ್ರಹದ ಕೊರತೆ ನಿಮಗೆ ತಿಂಗಳು ಪೂರ್ತಿ ಕಾಣುತ್ತೆ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಗುರು ನಿಮಗೆ ಗುರುಬಲ ಈ ವರ್ಷ ಪೂರ್ತಿ ಇರೋದಿಲ್ಲ. ಅದರಲ್ಲೂ ಈ ತಿಂಗಳಲ್ಲೂ ನಿಮಗೆ ವಿಶೇಷವಾಗಿ ಗುರುವಿನ ಒಂದು ಅನುಗ್ರಹದ ಕೊರತೆಯ ಕಾರಣ ಕೆಲವೊಬ್ಬರಿಗೆ ಹಣಕಾಸಿನ ಒಂದು ಅವಶ್ಯಕತೆಗಿಂತ ಸ್ವಲ್ಪ ಸಾಲ ಮಾಡುವಂಥ ಪ್ರಮೇಯ ಬರ್ಬೋದು. ಇನ್ನು ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹೊಟ್ಟೆ ನೋವು ಇತ್ಯಾದಿಗೆಲ್ಲ ಕಾಣಿಸುವುದು ಅಥವಾ ಆಹಾರ ದೋಷದಿಂದ, ಹೀಟ್ನಿಂದ, ಬಾಡಿಯಲ್ಲಿ ಹೀತ ಉಷ್ಣದ ಹೆಚ್ಚಳದಿಂದ ಬರುವಂತಹ ಸಮಸ್ಯೆಗಳು ಕೆಲವೊಬ್ಬರಿಗೆ ತಲೆದೋರ್ಬೋದಾಗಿದೆ. ಅಲ್ಲದೆ ರಾಹು ನಿಮಗೆ ತಿಂಗಳ ಪೂರ್ತಿ ಆತನು ವಿರುದ್ಧವಾಗಿ ಇರ್ತಾನೆ. ರಾಹುವಿನಿಂದಾಗಿ ನಿಮಗೆ ವಿಶೇಷವಾಗಿ ಈ ಶತ್ರು ಪೀಡೆಗಳು ಹೆಚ್ಚಾಗುತ್ತೆ. ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ಜೊತೆಗೆ ವೈರತ್ವಗಳು ಉಂಟಾಗುವಂಥದ್ದು, ಉದ್ವಿಗ್ನ ವಾತಾವರಣ ಉಂಟಾಗುವಂಥದ್ದು, ಮನಸ್ಸಿನ ಶಾಂತಿ ಕದಡುವಂಥ ವಾತಾವರಣ ಜರುಗುವಂಥದ್ದು, ಮನೆಯಲ್ಲಿಯೂ ಕಲಹದ ವಾತಾವರಣ ಜರುಗ್ಬೋದು. ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಜೊತೆಗೆ ಬಾಂಧವರ ಮಧ್ಯೆ ಎಲ್ಲ ಸ್ವಲ್ಪ ಕಲಹದ ವಾತಾವರಣ ಬರುವಂಥದ್ದು ರಾಹುವಿನ ಪ್ರೇರಣೆಯಿಂದಾಗತ್ತೆ. ಇನ್ನು ಈಗ ಶನಿಯ ವಿಚಾರ, ಶನಿ ಮಹಾರಾಜರು ನಿಮಗೆ ಶುಭವಾಗೇ ಇದ್ದರು, ಆದರೆ ಈಗ ಅವರ ವಕ್ರಗತಿ ಇರುವ ಕಾರಣ ಶನಿ ಮಹಾರಾಜರು ನಿಮಗೆ ತೃತೀಯದಲ್ಲಿದ್ದಾರೆ. ಆದರೆ ಈಗ ಅವರ ವಕ್ರಗತಿಯ ಕಾರಣ ಶನಿ ಮಹಾರಾಜರು ನಿಮಗೆ ಯಾವುದೇ ಉತ್ತಮ ಫಲದ ನಿರೀಕ್ಷೆಯನ್ನು ಮಾಡುವಂತಿಲ್ಲ. ಯಾರ್ಯಾರಿಗೆ ಉತ್ತಮ ಫಲ ಆಗಿತ್ತೋ ಅವರ ವಕ್ರಗತಿಯಲ್ಲಿ ಅವರಿಗೆ ಉತ್ತಮ ಫಲವನ್ನು ಶನಿ ಮಹಾರಾಜನ ನಿರೀಕ್ಷೆ ಮಾಡುವಂಥ ಏನೂ ಇರೋದಿಲ್ಲ. ಇನ್ನು ಈಗಲೇ ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ವಕ್ರವಾಗಿರುವ ಕಾರಣ ಬುಧನಿಂದಲೂ ಈಗ ಯಾವುದೇ ಉತ್ತಮ ಫಲವನ್ನು ನಿರೀಕ್ಷಿಸುವಂತಿಲ್ಲ. ನೀವು ಬುಧನಿಂದ ವೈರುಧ್ಯವಾಗಿ ಕೆಲವೊಮ್ಮೆ ಆರೋ ಅನಾರೋಗ್ಯ, ಸುಸ್ತು, ಆಯಾಸ ಇತ್ಯಾದಿ ಫಲಗಳು ಬುಧನಿಂದಲೂ ಆಗ್ಬೋದು. ಅದರ ಜೊತೆಗೆ ಕೆಲವೊಮ್ಮೆ ನಿಮ್ಮ ಒಂದು ಯಾವುದೇ ಒಂದು ಆ ಅರ್ಜೆಂಟ್ಗಾಗಿ ನಿಮ್ಮ ಒಡವೆ ವಸ್ತು ಅಥವಾ ಭೂಮಿ ಆಸ್ತಿಯನ್ನು ಅಡಮಾನ ಇಡುವಂಥದ್ದು, ಅಥವಾ ಕೆಲವೊಬ್ಬರಿಗೆ ಯಾವುದೇ ಒಂದು ಹಣದ ಮುಗ್ಗಟ್ಟು ಎದುರಾಗಿ ಅದನ್ನು ಮಾರಾಟ ಮಾಡುವಂಥದ್ದು ಇತ್ಯಾದಿ ಸನ್ನಿವೇಶಗಳು ಕೆಲವೊಬ್ಬರಿಗೆ ಎದುರಾಗ್ಬೋದು. ಹಾಗಾಗಿ ಇಲ್ಲಿ ನವಗ್ರಹಗಳ ಒಂಬತ್ತು ಗ್ರಹಗಳ ಒಂದು ಸಂಚಯನ ಮಾಡಿ, ಅಂದರೆ ಅಕ್ಯುಮುಲೇಟೆಡ್ ಎಂದು ವಿಚಾರವನ್ನು ನಾವೀಗ ಸಂಕ್ಷಿಪ್ತವಾಗಿ ಹೇಳಲು ಪ್ರಯತ್ನ ಮಾಡ್ತಾಯಿದ್ದೇವೆ. ಇನ್ನು ಇಂಥ ಒಂದು ಪ್ರಯತ್ನಗಳಲ್ಲಿ ಕೆಲವೊಬ್ಬರಿಗೆ ರಿಸಲ್ಟ್ಗಳು ಅಂದರೆ ನಿಮ್ಮ ನಿಮ್ಮ ದಶಾಭುಕ್ತಿ, ನಿಮಗೆ ನಡೆಯುವಂಥ ಈಗ ನಿಮ್ಮ ನಿಮ್ಮ ಕುಂಡಲಿ ಅನುಸಾರವಿರುವಂಥ ಗ್ರಹಗಳ ಸ್ಥಿತಿ ಇದು ಸಹ ಲೆಕ್ಕಕ್ಕೆ ಬರುತ್ತೆ. ಇಲ್ಲಿ ಹೇಳುವಂಥದ್ದು ಸರಾಸರಿಯಾದ ಗೋಚಾರ ಫಲ, ಎಲ್ಲರೂ ಗಮನಿಸಿಕೊಳ್ಳಿ, ಸರಾಸರಿಯಾದ ಗೋಚಾರ ಫಲ. ಇಲ್ಲಿ ಕೆಲವೊಬ್ಬರಿಗೆ ಇದು ನೂರಕ್ಕೆ ಎಂಬತ್ತು ಭಾಗ ತೊಂಬತ್ತು ಭಾಗ ಸೂಟ್ ಆಗ್ಬೋದು, ಕೆಲವೊಬ್ಬರಿಗೆ ಐವತ್ತು ಭಾಗನೂ ಸೂಟ್ ಆಗ್ಬೋದು, ಕೆಲವರಿಗೆ ಸ್ವಲ್ಪ ಇಪ್ಪತ್ತು ಭಾಗನೂ ಸೂಟ್ ಆಗ್ಬೋದು. ಅಂದರೆ ನಿಮ್ಮ ನಿಮ್ಮ ವೈಯಕ್ತಿಕವಾದ ಜನ್ಮ ಕುಂಡಲಿ, ನಿಮ್ಮ ನಿಮ್ಮ ಹುಟ್ಟಿದಂತಹ ಒಂದು ಸಮಯ, ನಕ್ಷತ್ರದ ಅನುಸಾರವಾಗಿ ಬರುವಂತಹ ದಶಾಭುಕ್ತಿ ಇವೆಲ್ಲದರ ವಿಚಾರ ಸಹ ಇಲ್ಲಿ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಸರಾಸರಿಯಾದ ಫಲದಲ್ಲಿ ಈ ಧನುರಾಶಿಯವರಿಗೆ ಈ ಮೂರು ಗ್ರಹಗಳ ವಿಶೇಷದ ಬೆಂಬಲ ಇರುವ ಕಾರಣ ಮಧ್ಯೆ ಮಧ್ಯೆ ಹಣಕಾಸಿನ ಹರಿವು ಉತ್ತಮವಾಗಿರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಉತ್ತಮ ಫಲಗಳಿರ್ತವೆ. ಜೊತೆಗೆ ಇಂಡಸ್ಟ್ರಿ, ಕೈಗಾರಿಕೆಯಲ್ಲಿ ಉತ್ತಮ ಫಲ, ಕೃಷಿ ಚಟುವಟಿಕೆಯಲ್ಲಿ ಉತ್ತಮ ಫಲ, ಹಣಕಾಸು ಸಹ ನಿಮಗೆ ಮಧ್ಯೆ ಸ್ವಲ್ಪ ಹಣದ ಕೊರತೆ ಆದರೂ ಹಣದ ಒಂದು ಪೂರೈಕೆ ಆಗ್ತಾ ಇರುತ್ತೆ, ಅಥವಾ ಸಂಪಾದನೆಗೇನು ಕೊರತೆ ಇರೋದಿಲ್ಲ. ನಿಮ್ಮ ನಿಮ್ಮ ಏನು ದೈನಂದಿನ ವಿಚಾರ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಖರ್ಚು ವಿಚಾರಗಳು, ಅಥವಾ ವಿಶೇಷ ಖರ್ಚುಗಳು ಬಂದಾಗ ಮಾತ್ರ ಕೆಲವೊಬ್ಬರಿಗೆ ಸಾಲ ಮಾಡುವಂಥ ಪ್ರಮೇಯ ಬರ್ಬೋದು, ಅಥವಾ ವಿಶೇಷವಾದ ಯಾವುದೇ ಒಂದು ಘಟನೆಗಳನ್ನು ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಅದಕ್ಕೆ ನೀವು ಏನಾದರೂ ಒಂದು ತಾತ್ಕಾಲಿಕವಾಗಿ ಅಡಮಾನ ಇಡೋದು ಇತ್ಯಾದಿಗಳನ್ನು ಮಾಡಬೇಕಾಗತ್ತೆ. ಹಾಗಾಗಿ ಅಂಥ ಒಂದು ಪ್ರಮೇಯಗಳು ಈ ಕೆಲವೊಂದು ಗ್ರಹಗಳ ವೈಪರೀತ್ಯದಿಂದ ಬರ್ತಾಯಿದೆ. ಹಾಗಾಗಿ ನೀವು ಯಾವುದೇ ಆತಂಕ ಭಯ ಪಡುವಂತಿಲ್ಲ. ಇನ್ನು ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಈ ತಿಂಗಳಲ್ಲಿ ಅವಕಾಶ ಬಹಳ ಇರುತ್ತೆ. ಯಾಕಂದರೆ ಮಂಗಳ ಶುಕ್ರರ ವಿಶೇಷವಾದ ಬೆಂಬಲ ಇರುವ ಕಾರಣ ಅವರು ವಿಶೇಷವಾಗಿ ಯುವ ಗ್ರ ಯುವಕರನ್ನು ತುಂಬ ಪ್ರೇರೇಪಣೆ ಮಾಡ್ತಾರೆ. ಈ ಎರಡು ಗ್ರಹಗಳು ಯುವ ಜನಾಂಗವನ್ನು, ಯುವಕರಿಗೆ ಯಾರ್ಯಾರು ಧನುರಾಶಿಯವರು ಯುವಕರಿದ್ದಾರೋ ಅಥವಾ ವಿದ್ಯಾರ್ಥಿಗಳಿದ್ದಾರೋ ಅವರಿಗೆ ಉತ್ತಮವಾದ ಸಾಧನೆ ಬರುತ್ತೆ. ಅವರವರ ಒಂದು ಸಾಧನೆಗೆ ಹೆಚ್ಚಿನ ಒಂದು ಪುಷ್ಟಿ ಬರುತ್ತೆ, ಅಂದುಕೊಂಡ ಕನಸು ನನಸಾಗತ್ತೆ. ಜೊತೆಗೆ ದೀರ್ಘಕಾಲದಿಂದ ಅವರ ಏನಾದರೂ ದೊಡ್ಡ ಕನಸು ಕಾಣ್ತಿದ್ರೆ ಆ ಕನಸುಗಳು ಈಗ ಅದಕ್ಕೆ ಉತ್ತಮವಾದ ಚಾಲನೆಗಳು ಸಿಗುವಂಥದ್ದು, ಜನ ಧನ ಬೆಂಬಲ ಎಲ್ಲ ಸಿಗುವಂಥದ್ದೆಲ್ಲ ಉತ್ತಮ ಇದೆ. ಸನ್ಮಾನ, ಪ್ರಶಸ್ತಿ, ಪುರಸ್ಕಾರಗಳು ಸಹ ಯುವ ವರ್ಗದವರಿಗೆ, ಸಾಧಕರಿಗೆ, ವಿದ್ಯಾರ್ಥಿಗಳಿಗೆ ಸಿಗಲಿದೆ. ಇವೆಲ್ಲವೂ ಸಾಮಾನ್ಯವಾದ ಒಂದು ಸಂಕ್ಷಿಪ್ತವಾದ ತಿಂಗಳ ಒಂದು ನೋಟವನ್ನು ಹೇಳಿದ್ದೇನೆ. ಇನ್ನು ಈ ತಿಂಗಳ ದಿನಾಂಕ ಅಥವಾ ಡೇಟ್ಗಳಿಗೆ ಅನುಸಾರವಾಗಿ ಯಾವ ಡೇಟ್ಗಳಲ್ಲಿ ನೀವು ಉತ್ತಮ ಫಲ ಇದೆ, ಯಾವ ಡೇಟ್ಗಳು ಸ್ವಲ್ಪ ಕೆಲವೊಂದು ಎಚ್ಚರಿಕೆ ಬೇಕು ಅನ್ನೋದನ್ನು ಚಂದ್ರನ ಒಂದು ಬಲದ ಅನುಸಾರವಾಗಿ ಹೇಳ್ತಾ ಇದ್ದೇನೆ. ಈಗ ಮೊದಲು ಒಂದು ಎರಡು ಆಗಸ್ಟ್ ಒಂದು ಎರಡು ನಿಮ್ಮ ಪಾಲಿಗೆ ಉತ್ತಮ ದಿನ. ಎರಡು ದಿನಗಳಲ್ಲಿ ಸುಖ ಶಾಂತಿ ಇದೆ, ಲಾಭ ಇದೆ, ಸಂತೋಷ ಇದೆ, ಇಷ್ಟಾರ್ಥ ಸಿದ್ಧಿ ಆಗುವಂಥದ್ದು, ಲಾಭಗಳು ವೃದ್ಧಿ ಆಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ಉತ್ತಮವಾದ ವ್ಯಕ್ತಿಗಳನ್ನು ಭೇಟಿಯಾಗುವಂಥದ್ದು, ಆ ವ್ಯಕ್ತಿಗಳ ಮೂಲಕ ನಿಮಗೇನಾದರೂ ಭವಿಷ್ಯದ ಮಾರ್ಗದರ್ಶನ ಅಥವಾ ಸಹಾಯಗಳು ಸಿಗುವಂಥದ್ದು, ಏನು ವಿವಿಧ ಪ್ರವಾಸಿ ತಾಣ, ಯಾತ್ರಾ ಸ್ಥಳಗಳನ್ನು ಸಂದರ್ಶನ ಮಾಡುವಂಥ ಯೋಗ, ಈ ರೀತಿ ಹಲವಾರು ಶುಭ ಫಲಗಳನ್ನು ಈ ಆಗಸ್ಟ್ ಒಂದು ಎರಡರಂದು ನೀವು ನಿರೀಕ್ಷೆ ಮಾಡಬಹುದಾಗಿದೆ ಧನುರಾಶಿಯವರು. ಆ ಬಳಿಕ ಬರುವಂತಹ ಮೂರು ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು. ಮೂರು ನಾಲ್ಕು ಐದರಲ್ಲಿ ಸ್ವಲ್ಪ ಕಲಹದ ವಾತಾವರಣ ಬರುತ್ತೆ. ಆಗಸ್ಟ್ ಮೂರು ನಾಲ್ಕು ಐದರಲ್ಲಿ ಕಲಹದ ವಾತಾವರಣ, ಮಾತಿನ ಚಕಮಕಿ, ಬಂಧು ಬಾಂಧವರಲ್ಲಿ ವಿರೋಧ ಘಟನೆಗಳು, ಜೊತೆಗೆ ನಿಮ್ಮ ಮೇಲೆ ಏನಾದರೂ ಆರೋಪಗಳು, ಆಪಾದನೆಗಳು ಬರುವಂಥದ್ದು, ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಸ್ವಲ್ಪ ವಿಘ್ನಗಳು, ವಿಳಂಬಗಳು, ಅಡೆತಡೆಗಳು ಆಗುವಂತಹ ಸಾಧ್ಯತೆ ಮೂರು ನಾಲ್ಕು ಐದು ಆಗಸ್ಟಲ್ಲಿ ಇರುತ್ತೆ ಧನುರಾಶಿಯವರಿಗೆ. ಆ ಬಳಿಕ ಬರುವಂಥ ಆರು ಏಳು ಸಾಮಾನ್ಯ ದಿನ. ಆರು ಏಳರಲ್ಲಿ ಆರೋಗ್ಯ, ಹಣಕಾಸು, ಮನಸ್ಥಿತಿ ಎಲ್ಲ ಉತ್ತಮ ಇರುತ್ತೆ. ಖರ್ಚುಗಳು ಸ್ವಲ್ಪ ಜಾಸ್ತಿ ಬರುತ್ತೆ. ಈ ದಿನ ಸ್ವಲ್ಪ ನೀವು ಅಂದುಕೊಂಡಂತಹ ಖರ್ಚುಗಳು ಸ್ವಲ್ಪ ವೆಚ್ಚ ಜಾಸ್ತಿ ಬರ್ಬೋದು, ಅಥವಾ ಅನಿರೀಕ್ಷಿತವಾಗಿ ಯಾವುದೋ ಒಂದು ಕಾರಣವನ್ನು ನೀವು ಖರ್ಚು ವೆಚ್ಚ ಮಾಡುವಂಥ ಪ್ರಮೇಯಗಳು ಬರ್ಬೋದಾಗಿದೆ. ಅದರ ಹೊರತು ಆರೋಗ್ಯ, ಮನಸ್ಥಿತಿ, ಉದ್ಯೋಗ, ಇವೆಲ್ಲ ಉತ್ತಮವಾದ ಫಲಗಳು ಆರು ಏಳರಲ್ಲಿರುತ್ತೆ. ಇನ್ನು ಆಗಸ್ಟ್ ಎಂಟು ಒಂಬತ್ತು ಹತ್ತು ಮೂರು ದಿನಗಳು ನಿಮಗೆ ಭಾಗ್ಯದಾಯಕ ಶುಭ ದಿನಗಳು. ಆ ಎಂಟು ಒಂಬತ್ತು ಹತ್ತರಲ್ಲಿ ವಿಶೇಷವಾಗಿ ನಿಮಗೆ ಕರ್ಮಸ್ಥಾನದಲ್ಲಿರುವಂತಹ ಚಂದ್ರನಿಂದಾಗಿ ಯಶಸ್ಸು, ಕೀರ್ತಿ, ಲಾಭ ಸಿಗುವಂಥದ್ದು, ಅನಿರೀಕ್ಷಿತ ಧನ ಆಗಮ ಆಗುವಂಥದ್ದು, ಬಾಕಿ ಇದ್ದ ಕೆಲಸ ಕಾರ್ಯಗಳು ಬೇಗ ಬೇಗನೆ ಪೂರ್ಣ ಆಗುವಂಥದ್ದು, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುವಂಥದ್ದು, ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ. ಇನ್ಯಾರು ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗ್ಬೋದು, ಅಥವಾ ಏನಾದರೂ ಉದ್ಯೋಗಕ್ಕೆ ಪ್ರಯತ್ನ ಮಾಡಿದ್ರೆ ಉದ್ಯೋಗದ ಒಂದು ಆಫರ್ ಲೆಟರ್ ಬರ್ಬೋದು. ಈ ರೀತಿ ಅನೇಕ ಶುಭ ಫಲಗಳನ್ನು ಎಂಟು ಒಂಬತ್ತು ಹತ್ತರಂದು ನಿರೀಕ್ಷೆ ಮಾಡ್ಬೋದು. ಆದರೆ ಆ ಬಳಿಕ ಬರುವಂಥ ಎರಡು ದಿನಗಳು ಹನ್ನೊಂದು ಹನ್ನೆರಡು ಇನ್ನಷ್ಟು ಲಾಭದಾಯಕವಾಗಿವೆ. ಹನ್ನೊಂದು ಹನ್ನೆರಡರಲ್ಲಿ ಅಲ್ಲಿ ಚಂದ್ರನ ಲಾಭಸ್ಥಾನದ ವಿಶೇಷವಾದ ಚಲನೆಯಿಂದಾಗಿ ನಿಮಗೆ ಅನಿರೀಕ್ಷಿತ ಲಾಭ, ಆಕಸ್ಮಿಕ ಧನಲಾಭ, ಶುಭ ವಾರ್ತೆಗಳನ್ನು ಕಾಣುವಂಥದ್ದು, ಬಂಧುಗಳ ಜೊತೆಗೆ ಸಮಾಗಮ ಆಗುವಂಥದ್ದು, ಶುಭ ಸಮಾರಂಭಗಳಲ್ಲಿ ಮತ್ತೊಮ್ಮೆ ನಿಮಗೆ ಹಾಜರಾತಿ ಮಾಡುವಂಥ ಪ್ರಮೇಯಗಳು, ಅನೇಕ ರೀತಿಯ ಶುಭ ಸನ್ನಿವೇಶಗಳು ನಿರ್ಮಾಣ ಆಗುತ್ತವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಮುನ್ನಡೆ ಇದೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಸಹ ಅವರವರೊಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ ಅಥವಾ ಉನ್ನತ ವ್ಯಾಸಂಗದ ಸೀಟುಗಳು, ಕೆಲವರಿಗೆ ವಿದೇಶದ ಒಂದು ಉದ್ಯೋಗದ ಅವಕಾಶ ಅಥವಾ ವಿದೇಶದ ವ್ಯಾಸಂಗ ಅಂದರೆ ಎಜುಕೇಷನ್ಗಾಗಿ ಫಾರಿನ್ಗೆ ಹೋಗುವಂಥ ಅವಕಾಶವೆಲ್ಲ ಬರ್ಬೋದಾಗಿದೆ ಹನ್ನೊಂದು ಹನ್ನೆರಡರಲ್ಲಿ ಧನುರಾಶಿಯವರಿಗೆ. ಬಳಿಕ ಹದಿಮೂರು ಹದಿನಾಲ್ಕು ಅಷ್ಟೇನು ಉತ್ತಮ ಇಲ್ಲ. ಹದಿಮೂರು ಹದಿನಾಲ್ಕರಲ್ಲಿ ಸ್ವಲ್ಪ ಮನಸ್ಸು ವಿಕ್ಷಿಪ್ತವಾಗುತ್ತೆ, ಚಂಚಲತೆ ಆಗುತ್ತೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ವಿಳಂಬಗಳು ಆಗುವಂಥದ್ದು, ಅಶಾಂತಿಯ ವಾತಾವರಣ ಬರುವಂಥದ್ದು, ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಮಾತಿನ ವಾಗ್ವಾದ, ಹಿರಿಯ ಇದು ಹಿರಿಯ ಅಧಿಕಾರಿಗಳ ಜೊತೆಗೆ ವಾಗ್ವಾದ ಬರುವಂಥ ಪ್ರಮೇಯಗಳು ಹದಿಮೂರು ಹದಿನಾಲ್ಕರಲ್ಲಿ ಕಂಡುಬರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರ ಹೆಜ್ಜೆ ಬೇಕಾಗುತ್ತೆ. ಆ ಬಳಿಕ ಹದಿನೈದು ಹದಿನಾರು ಹದಿನೇಳು ಮತ್ತೆ ಮೂರು ದಿನ ನಿಮಗೆ ಉತ್ತಮದಾಯಕ ಫಲದಾಯಕವೇ. ಹದಿನೈದು ಹದಿನಾರು ಹದಿನೇಳರಲ್ಲಿ ಉತ್ತಮ ಫಲ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಯಶಸ್ಸು ಸಿಗುವಂಥದ್ದು, ಉತ್ತಮವಾದ ಭೋಜನ ಅಥವಾ ಆಹಾರ ಸೇವುವಂಥ ಅವಕಾಶ, ಸಭೆ ಸಮಾರಂಭ ಪಾಲ್ಗೊಳ್ಳುವಂಥ ಅವಕಾಶ, ಅಲ್ಲದೆ ಕೆಲವರಿಗೆ ಯಾತ್ರೆ, ಪ್ರವಾಸ ಇತ್ಯಾದಿ ಪ್ರವಾಸಿ ಸ್ಥಳಗಳಿಗೆ ಹೋಗುವಂಥ ಅವಕಾಶ, ಅನೇಕ ಶುಭ ಪ್ರಮೇಯಗಳು. ಜೊತೆಗೆ ಕೃಷಿ, ವ್ಯಾಪಾರ, ಉದ್ಯಮ ನಡೆಸುವವರಿಗೆ ಉದ್ಯಮದಲ್ಲಿ ಬಹಳ ಪ್ರಗತಿ ಅಥವಾ ಅವರ ಒಂದು ಉತ್ಪನ್ನಗಳಿಗೆ ಹೆಚ್ಚಿನ ಒಂದು ಬೆಲೆಗಳು ಬರುವಂಥದ್ದು, ಈ ರೀತಿ ಅನೇಕ ಶುಭ ಫಲಗಳನ್ನು ಹದಿನೈದು ಹದಿನಾರು ಹದಿನೇಳು ನಿರೀಕ್ಷೆ ಮಾಡ್ಬೋದು ಧನುರಾಶಿಯವರು. ಹದಿನೆಂಟು ಹತ್ತೊಂಬತ್ತು ಅಷ್ಟೇನು ಉತ್ತಮ ಇಲ್ಲ. ಆಗಸ್ಟ್ ಹದಿನೆಂಟು ಹತ್ತೊಂಬತ್ತು ಸ್ವಲ್ಪ ಮಿಶ್ರ ಫಲದ ಸೂಚನೆ ಬರುತ್ತೆ. ಆ ದಿನ ಕಷ್ಟ ನಷ್ಟಗಳಾಗುವಂಥದ್ದು, ಅನಿರೀಕ್ಷಿತವಾಗಿ ನಷ್ಟಗಳೇ ಆಗ್ಬೋದು, ನಿಮ್ಮದೇ ಸ್ವಯಂಕೃತ ಅಪರಾಧ ನೀವೇನಾದರೂ ಹಣವನ್ನು ಕಳೆದುಕೊಳ್ಳುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂತಹ ಘಟನೆಗಳು ಜರುಗುವಂಥದ್ದು. ಜೊತೆಗೆ ಹಣಕಾಸಿನ ಬಗ್ಗೆ ನಿಮ್ಮದೇ ಒಂದು ಸ್ವಯಂಕೃತ ಅಪರಾಧದಿಂದ ಯಾವುದೇ ರೀತಿಯ ನಿಮಗೆ ಹಣವು ನಾಶ ನಷ್ಟ ಆಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಈ ಎಲ್ಲ ವಿಚಾರವಾಗಿ ಎಚ್ಚರ ಬೇಕಾಗಿ ತನು ಮನ ಧನದ ಎಚ್ಚರ ಬೇಕು ಹದಿನೆಂಟು ಹತ್ತೊಂಬತ್ತರಲ್ಲಿ. ಆ ಬಳಿಕ ಇಪ್ಪತ್ತು ಇಪ್ಪತ್ತೊಂದು ಉತ್ತಮ ಫಲಗಳು ದಿನ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಅನೇಕ ರೀತಿಯ ಲಾಭಗಳು, ಅನಿರೀಕ್ಷಿತ ಲಾಭಗಳು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯದ ಅವಕಾಶ, ಅನೇಕ ಶುಭ ಫಲಗಳಿವೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಷ್ಟು ಉತ್ತಮ ಇಲ್ಲ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಬಂಧುಗಳ ಜೊತೆ ಕಲಹ, ಇನ್ನು ಕೋರ್ಟ್ ಕಚೇರಿ ಮೂಲದ ಏನಾದರೂ ನಿಮಗೆ ನೋಟಿಸ್ಗಳು ಬರುವಂಥದ್ದು, ಪೆನಾಲ್ಟಿಗಳು ಬರುವಂಥದ್ದು, ಅಥವಾ ಯಾವುದಾದ್ರು ಸರ್ಕಾರಿ ಕೆಲಸಗಳಲ್ಲಿ ಹಿನ್ನಡೆ ಆಗುವಂಥದ್ದು, ಅಥವಾ ಸರ್ಕಾರದಿಂದ ನಿಮಗೆ ಏನಾದರೂ ದಂಡನೆ ಇತ್ಯಾದಿಗಳು ಬರುವಂಥದ್ದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಯಾವುದೇ ರೀತಿಯ ಕಾನೂನು ಭಂಗದ ಕೆಲಸ ಅಥವಾ ಕಾನೂನಿಗೆ ವಿರೋಧಿಸುವಂಥ ಕೆಲಸ ಕೃತ್ಯಗಳಿಗೆ ಕೈ ಹಾಕಬಾರ್ದು, ಅದರಿಂದ ನೀವು ಸಿಲುಕಿಕೊಳ್ಳುವಂಥ ಸಾಧ್ಯತೆ. ಆ ಬಳಿಕ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಕಿರಿಯರ ಜೊತೆಗೆ ಸ್ವಲ್ಪ ವಾಗ್ವಾದ ಕಲಹ ಬರ್ಬೋದು. ಜೊತೆಗೆ ಕಿರಿಯ ವ್ಯಕ್ತಿಗಳಿಂದ ಅವಮಾನಕರ ಘಟನೆ ಆಗ್ಬೋದು, ಅಥವಾ ಮನೆಯಲ್ಲಿರುವಂತಹ ಕಿರಿಯ ಸದಸ್ಯರಿಂದ, ಅಂದರೆ ನಿಮ್ಮನೆ ನಿಮ್ಮದೇ ಮಕ್ಕಳು ಅಥವಾ ಸೋದರ ತಮ್ಮ ತಂಗಿ ಇರ್ಬೋದು, ಅವರಲ್ಲಿ ಒಂದು ವಾಗ್ವಾದ ಕಲಹಗಳು ಆ ಒಂದು ಭಿನ್ನಾಭಿಪ್ರಾಯಗಳು ಬರುವಂತಹ ಸಾಧ್ಯತೆ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಕಂಡುಬರುತ್ತೆ. ಇನ್ನು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಾಲ್ಕು ದಿನಗಳು ಶುಭ ಬಹಳ ಶುಭ ದಿನಗಳಾಗಿವೆ. ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಆ ನಾಲ್ಕು ದಿನಗಳು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು, ಶಾಂತಿಯನ್ನು, ನೆಮ್ಮದಿಯನ್ನು, ಸಮೃದ್ಧಿಯನ್ನು ಕೊಡಲಿವೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ದೀರ್ಘಕಾಲದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಬೇಗನೆ ಆಗಲಿವೆ. ಕನಸು ನನಸಾಗುವಂಥ ಯೋಗ. ಜೊತೆಗೆ ಬಂಧು ಬಾಂಧವರಿಂದ ನಿಮಗೇನಾದರೂ ಸಹಕಾರಗಳು ಸಿಗುವಂಥದ್ದು. ನೀವು ಹಿಂದೆ ಮಾಡಿದ ಯಾವುದೇ ಒಂದು ಉತ್ತಮ ಕೆಲಸಕ್ಕೆ ಈಗ ಇನ್ನಷ್ಟು ಅದಕ್ಕೆ ಪ್ರತಿಫಲ ರೂಪವಾದ ಅನೇಕ ರೀತಿಯ ಪ್ರಯೋಜನಗಳು ಸಿಗುವಂಥದ್ದು. ಅನಿರೀಕ್ಷಿತವಾಗಿ ಮಿತ್ರರಿಂದ ಬಂಧುಗಳಿಂದ ನಿಮಗೇನಾದರೂ ಉದು ಉಡುಗೊರೆಗಳು, ಕೊಡುಗೆಗಳು ಬರುವಂಥದ್ದು. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರವರ ಸಾಧನೆಯಲ್ಲಿ ಪುರಸ್ಕಾರ. ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ. ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು ನಾಲ್ಕು ದಿನಗಳಲ್ಲಿ. ಇನ್ನು ಕೊನೆಯ ಎರಡು ದಿನಗಳು ಅಂದರೆ ಆಗ್ ಆಗಸ್ಟ್ನ ಮೂವತ್ತು ಮೂವತ್ತೊಂದು ಅಷ್ಟು ಉತ್ತಮವಿಲ್ಲ. ಮೂವತ್ತು ಮೂವತ್ತೊಂದರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ಚಕಮಕಿ ಬರುತ್ತೆ, ಕಲಹಗಳು ಹೆಚ್ಚಾಗುತ್ತೆ, ಮನಸ್ಸಿನಲ್ಲಿ ಆತಂಕ, ಭಯ ಮೂಡುತ್ತೆ, ಚಿಂತೆ ಹೆಚ್ಚಾಗುತ್ತೆ. ಏನಾದರೂ ಒಂದು ದುಃಖದ ಅಥವಾ ಬೇಸರದ ಸಂಗತಿಗಳು ನಿಮಗೆ ಕಿವಿಗೆ ಬೀಳುವಂಥ ಸಾಧ್ಯತೆ. ಜೊತೆಗೆ ನೀವು ಅಂದುಕೊಂಡಂಥ ಯಾವುದಾದ್ರು ಕೆಲಸ ಕಾರ್ಯಗಳು ಸ್ವಲ್ಪ ವಿಘ್ನಗಳು ಬರ್ಬೋದು, ಅಥವಾ ಯಾವುದೋ ಒಂದು ನೀವು ಮಾಡುವಂಥ ಪ್ರಯತ್ನದಲ್ಲಿ ಸ್ವಲ್ಪ ಅಡೆತಡೆಗಳು, ಶತ್ರುಕಾಟಗಳು, ಗುಪ್ತ ಶತ್ರುಗಳಿಂದ ತೊಂದರೆ ಇತ್ಯಾದಿ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕೊನೆಯ ದಿನಗಳಲ್ಲಿ ಮೂವತ್ತು ಮೂವತ್ತೊಂದು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬಿಡಬೇಕು. ಯಾವುದೇ ರೀತಿಯಾದಲ್ಲಿ ಆತುರದ ನಿರ್ಧಾರ ತೆಗೆದುಕೊಳ್ಳೋದು ಮೂವತ್ತು ಮೂವತ್ತೊಂದು ಅಷ್ಟು ಉತ್ತಮವಲ್ಲ. ಇವೆಲ್ಲವೂ ಸಾಮಾನ್ಯವಾಗಿ ಆಗಸ್ಟ್ ತಿಂಗಳ ಡೇಟ್ಗಳಿಗೆ ನೋಡಿ, ಅಂದರೆ ಚಂದ್ರನ ಬಲ, ಚಂದ್ರನ ಚಲನೆಗೆ ಅನುಗುಣವಾಗಿ ಹೇಳುವಂತಹ ಫಲದಲ್ಲಿ ನಿಮಗೆ ಅತ್ಯುತ್ತಮ ಆಯ್ಕೆ ಮಾಡಿಕೊಳ್ಳುವಂಥ ಉತ್ತಮ ದಿನಗಳನ್ನು, ಎಚ್ಚರಿಕೆ ಬೇಕಾದ ದಿನಗಳನ್ನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದೇನೆ. ಇನ್ನು ಈ ತಿಂಗಳಲ್ಲಿ ನೀವು ಬಳಸ್ತಕ್ಕಂಥ ಬಣ್ಣಗಳು ವೈಟ್ ಅಥವಾ ಬಿಳೆ ಬಣ್ಣನ ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ತಿಂಗಳ ಪೂರ್ತಿ ಬಳಸ್ಬೋದು. ರೆಡ್ ಅಥವಾ ಕೆಂಪು ಬಣ್ಣ ಬಳಸ್ಕೊಳ್ಬೋದು. ಹಾಗಾಗಿ ಈ ವೈಟ್ ಮಿಕ್ಸ್ ರೆಡ್ಗಳನ್ನು ಬಳಸ್ಕೊಳ್ಬೋದು. ಅಂದರೆ ವಿಶೇಷವಾಗಿ ಅದರಲ್ಲಿ ಈ ವೈಟ್ ಮತ್ತು ರೆಡ್ಡನ್ನು ಇಪ್ಪತ್ತ ನಾಲ್ಕರವರೆಗೆ ಇಪ್ಪತ್ತೈದರವರೆಗೆ ಬಳಸ್ಕೊಳ್ಬೇಡಿ. ಇಪ್ಪತ್ತೈದರ ಬಳಿಕ ವೈಟ್ ರೆಡ್ ಅಷ್ಟು ನಿಮಗೆ ಆಗಿ ಬರೋದಿಲ್ಲ. ಇನ್ನು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣನ ತಿಂಗಳ ಪೂರ್ತಿ ಬಳಸ್ಬೋದು. ತಿಂಗಳ ಪೂರ್ತಿ ನಿಮಗೆ ಅಲ್ಲಿ ಕೇತುವಿನ ಆಶೀರ್ವಾದ ಇರುವಂಥ ಕಾರಣ ಅಲ್ಲಿ ಮಿಕ್ಸ್ ಅಥವಾ ರೆಡ್ ಬಣ್ಣವನ್ನು ಬಳಸ್ಬೋದು. ಇನ್ನು ಸಂಖ್ಯೆಗಳಲ್ಲಿ ಆರು ಮತ್ತು ಒಂಬತ್ತನ್ನು ಇಪ್ಪತ್ತನ್ನು ಐದರವರೆಗೆ ಬಳಸ್ಕೊಳ್ಳಿ. ಸಂಖ್ಯೆ ಏಳನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಚಂದ್ರಾನುಗ್ರಹ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ ಚಂದ್ರಾನುಗ್ರಹ ಇರುವಂಥ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡು ನಂಬರ್ ಟೂ ಅನ್ನು ಸಹ ಆವಾಗ ಆ ಚಂದ್ರಾನುಗ್ರಹ ಇರುವಂಥ ದಿನಾಂಕಗಳು ಬಳಸಿಕೊಳ್ಬೋದಾಗಿದೆ. ಇನ್ನು ಈ ತಿಂಗಳಲ್ಲಿ ನಿಮಗೆ ಆಗಲೇ ಹೇಳಿದಂತೆ ರವಿ, ಗುರು, ರಾಹು ಜೊತೆಗೆ ಕೆಲವೊಮ್ಮೆ ಬುಧ, ಕೆಲವೊಮ್ಮೆ ಶನಿ ಇವೆಲ್ಲವೂ ಸ್ವಲ್ಪ ಅಷ್ಟೊಂದು ಪೂರಕವಾಗಿ ಇಲ್ಲದೇ ಇರುವ ಕಾರಣ ಈ ಐದು ಗ್ರಹಗಳ ದೋಷ ನಿವಾರಣೆಗೆ ವಿಶೇಷವಾಗಿ ನೀವು ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಒಂದು ಅನುಷ್ಠಾನ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಇತ್ಯಾದಿ ಪಠನೆ ಮಾಡ್ಬೋದು. ಅಥವಾ ನಿಮ್ಮ ಇಷ್ಟದೇವರ ಕುಲದೇವರ ಭಕ್ತಿಯನ್ನು ಮಾಡುವಂಥದ್ದು, ಅಥವಾ ಗಣೇಶ, ಶಿವ, ದೇವಿ, ವಿಷ್ಣು ಇಂತಾದ ದೇವತೆಗಳ ಭಕ್ತಿಯನ್ನು ಸ್ತೋತ್ರವನ್ನು ಮಾಡೋದು ಅಥವಾ ಇಂಥ ದೇವರುಗಳ ಸಂದರ್ಶನ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಎಲ್ಲ ಧನುಸ್ಸು ರಾಶಿಯವರಿಗೆ ಈ ಶ್ರಾವಣ ಬರುವಂಥ ಆಗಸ್ಟ್ ತಿಂಗಳು ಶುಭದಾಯಕವಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.